ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಅವರ ಹುಟ್ಟುಹಬ್ಬವನ್ನ ಆಚರಿಸಿದ ಅಭಿಮಾನಿಗಳು ಶಿಡ್ಲಬೆಟ್ಟ ತಾಲೂಕಿನ ಕಾಂಗ್ರೆಸ್ ಮುಖಂಡ ಹಾಗೂ ಸಮಾಜ ಸೇವಕರಾದ ಪುಟ್ಟು ಆಂಜಿನಪ್ಪ ಅವರ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಹಾಗೂ ಸ್ಥಳೀಯ ಕಾರ್ಯಕರ್ತರು ಆಚರಿಸಿದರು ಅವರ ಅನುಪಸ್ಥಿತಿಯಲ್ಲಿ ಪಟ್ಟಣದ ಆಶಾಕಿರಣ ಅಂದಮಕ್ಕಳ ಶಾಲೆಯಲ್ಲಿ ಹಣ್ಣು ಹಂಪಲು ವಿತರಣೆ ನಡೆಸಿ ಗೌರಿ ಗಣೇಶ ಹಬ್ಬದ ಅಂಗವಾಗಿ ಮಕ್ಕಳಿಗೆ ಹೊಸ ಬಟ್ಟೆಗಳು ಹಾಗೂ ರುಚಿಕರ ಅನ್ನದಾನವನ್ನು ಆಯೋಜಿಸಲಾಯಿತು ನಂತರ ಶಿಡ್ಲಘಟ್ಟ ಸರ್ಕಾರಿ ಆಸ್ಪತ್ರೆಯ ಒಳರೋಗಿಗಳಿಗೆ ಹಣ್ಣು ಹಂಪಲು ಹಾಗೂ ಊಟದ ವ್ಯವಸ್ಥೆ ಮಾಡಲಾಗಿತ್ತು ಈ ಮೂಲಕ ಅಭಿಮಾನಿಗಳು ಆಂಜನಪ್ಪನವರ ಹುಟ್ಟುಹಬ್ಬವನ್ನು ಆಚರಿಸಿದರು ಕಾರ್ಯಕ್ರಮದಲ್ಲಿ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಗೌಡನಹಳ್ಳಿ ಮಂಜುನಾಥ್ ಅವರು ಪುಟ್ಟು ಆಂಜನಪ್ಪ ಅವರು ಹಲವು ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ ಭಗವಂತನು ಅವರಿಗೆ ಆಯುರಾರೋಗ್ಯ ಆಯುಷ್ಯ ನೀಡಿ ಇನ್ನಷ್ಟುಅಧಿಕಾರದ ಸ್ಥಾನದಲ್ಲಿ ಸೇವೆ ಸಲ್ಲಿಸುವಂತಾಗ್ಲಿ ಆಶಾಕಿರಣ ಶಾಲೆಯ ಅಂಧ ಮಕ್ಕಳು ತಂದೆ ತಾಯಿಯನ್ನು ಬಿಟ್ಟು ಇಲ್ಲಿ ವಾಸಿಸುತ್ತಿದ್ದಾರೆ ಪ್ರತಿಯೊಬ್ಬರು ತಮ್ಮ ಮಕ್ಕಳ ಹುಟ್ಟುಹಬ್ಬವನ್ನು ಇವರ ನಡುವೆ ಆಚರಿಸಿ ಊಟ ಹಾಗೂ ಹಣ್ಣು ಹಂಪಲು ನೀಡಿ ಅವರಿಗೆ ಸಂತಸವನ್ನು ನೀಡಬೇಕು ಈ ರೀತಿಯ ಸಮಾಜ ಸೇವಾ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಮಾಡಲಿ ಅಂತ ಕರೆ ನೀಡಿದರು ನಂತರ ಮಾತನಾಡಿದ ಕಾಂಗ್ರೆಸ್ ಯುವ ಮುಖಂಡ ಆನಂದ್ ಅವರು ಪುಟ್ಟು ಆಂಜನಪ್ಪನವರು ಸುಮಾರು ಹದಿನೈದು ವರ್ಷಗಳಿಂದ ಶಿಡ್ಲಘಟ್ಟ ತಾಲೂಕಿನಲ್ಲಿ ಆರೋಗ್ಯ ಶಿಬಿರಗಳು ಹಾಗೂ ಸಾಮೂಹಿಕ ವಿವಾಹಗಳು ಸೇರಿದಂತೆ ದೇವಾಲಯಗಳಿಗೆ ಅವರ ಕೈಲಾದಷ್ಟು ಸಹಾಯ ಹಾಗೂ ಕೊರೋನಾ ಸಂದರ್ಭದಲ್ಲಿ ಶಿಡ್ಲಘಟ್ಟ ತಾಲೂಕಿನ ಜನತೆಗೆ ಮಾಸ್ಕ್ ಹಾಗೂ ಸ್ಯಾನಿಟೈಸಿಂಗ್ ಹಾಗೂ ತರಕಾರಿಗಳು ಇನ್ನು ಅನೇಕ ಸಮಾಜ ಸೇವೆಗಳನ್ನು ಮಾಡುತ್ತಾ ಬಂದಿದ್ದಾರೆ ಇದನ್ನು ಮನಗೊಂಡು ಶಿಡ್ಲಘಟ್ಟ ತಾಲೂಕಿನ ಜನತೆ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಅವರ ಕೈ ಬಲಪಡಿಸಿ ಅವರನ್ನು ಶಾಸಕರನ್ನಾಗಿ ಮಾಡಬೇಕು ಎಂದರು ಈ ಸಂದರ್ಭದಲ್ಲಿ ತಲಕಾಯಲ ಬೆಟ್ಟ ರೆಡ್ಡಿ ರಾಜ್ಕುಮಾರ್ ವೈಹುಣಸೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮುರಳಿ ಸಾದಿಕ್ ಹಿತಲಹಳ್ಳಿ ಸುರೇಶ್ ಅಪ್ಸರ್ ಪಾಷಾ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ದರ್ಶನ್ ರವಿಚಂದ್ರ ನಯ್ಯ ಬೂದಾಳ ವರದರಾಜು ದೇವರಾಜ್ ಮಳಮಾಚರಹಳ್ಳಿ ರಮೇಶ್ ಮುನಿರಾಜು ಬಳವನಹಳ್ಳಿ ಮೂರ್ತಿ ರಾಮಾಂಜಿ ದಾಮೋದರ್ ಹಾಗೂ ಇನ್ನೂ ಅನೇಕ ಕಾರ್ಯಕರ್ತರು ಪುಟ್ಟು ಆಂಜನಪ್ಪ ಅವರ ಅಭಿಮಾನಿಗಳು ಪಾಲ್ಗೊಂಡಿದ್ದರು ತಾಲೂಕಿನ ಎಷ್ಟೋ ಜನಕ್ಕೆ ಆಗಿ ಬೆಳಕಾಗಿ ಕಾಣುತ್ತಿರೋ ನಮ್ಮ ಪುಟ್ಟ ಅಂಜನಪ್ಪನವರು ಇದೇ ಶಿಲಘಟ್ಟದಲ್ಲಿ ಹುಟ್ಟಿ ಇದೇ ಶಿಲ ಓದಿ ಈ ಶಿಲಘಟ್ಟ ಜನಗಳಿಗೆ ಕಷ್ಟಗಳು ಅವ್ರಿಗೆ ಅರ್ಥ ಆಗಿದೆ ಇದನ್ನೆಲ್ಲ ಅರ್ಥಕೊಂಡು ಅವರು ಸಮಾಜದಲ್ಲಿ ಏನೋ ಒಂದು ಮುಂದೆ ಹೋಗಿ ತನ್ನ ಸಂಪಾದನೆಯಲ್ಲಿ ಕ್ಷೇತ್ರ ಜನನ ನನ್ನ ಮನೆ ಜನ ಅಂತ ತಿಳ್ಕೊಂಡು ಇವತ್ತು ಅವ್ರು ಒಂದೊಂದು ಕಾಲ ಕಮ್ಮಲ್ಲ ಅವರು ಕೊರೋನಾ ಟೈಮಲ್ಲಿ ಮಾಡಿದಂಥ ಕಾರ್ಯಗಳು ನೀವೆಲ್ಲ ನೀವೆಲ್ಲ ಕಣ್ಣಾಡಿ ನೋಡಿ ನೋಡಿ ನೋಡಿದ್ದೀರಾ ಜೊತೆಗೆ ಆರೋಗ್ಯ ಶಿಕ್ಷ ಕ್ಷೇತ್ರದಲ್ಲಿರ್ಬೋದು ಹಾಗೂ ನಮ್ಮ ಎಜುಕೇಷನ್ ಶಿಕ್ಷಣ ಕ್ಷೇತ್ರದಲ್ಲಿರ್ಬೋದು ಅವ್ರು ಪಂಚಾಯಿತಿಗಳಲ್ಲಿ ಹೋಗಿ ಜನಕ್ಕೆ ಸ್ಪಂದಿಸೋ ಕಾರ್ಯಕ್ರಮಗಳಿರ್ಬೋದು ಅಂಥ ಮಹಾನ್ ವ್ಯಕ್ತಿ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಅವರು ಆ್ಯಕ್ಚುಲಿ ಹೇಳಬೇಕಂದ್ರೆ ಸಂವಿಧಾನ ಪ್ರಕಾರ ಮಾತ್ರ ಅವ್ರು ಸೋತಿರೋದು ಆದರೆ ಶಿಲ್ಘಟ್ಟ ಜ ಕ್ಷೇತ್ರದ ಜನರಲ್ಲಿ ಅವ್ರು ಗೆದ್ದಿದ್ದಾರೆ ಯಾಕಂದರೆ ಯಾವುದೇ ಒಂದು ನ್ಯಾಷನಲ್ ಸಿಂಬಲ್ ಇಲ್ಲದೆ ಅಷ್ಟು ಮತ ತೊಗೊಬೇಕಂದ್ರೆ ನಿಜವಾಗ್ಲೂ ವಿನ್ನಿಂಗ್ ಕ್ಯಾಂಡಿಡೇಟ್ ಯಾರಪ್ಪ ಅಂದ್ರೆ ಅವರೇ ಇವತ್ತು ಇತಿಹಾಸ ತಿರುಗಿಸಿ ನೋಡಿ ಪುಟಗಳಲ್ಲಿ ಒಬ್ಬ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಇಷ್ಟು ಮೊದಲು ಯಾರು ತೊಗೊಂಡಿದ್ದಾರೆ ಅಂದರೆ ಅವರು ಸ್ವಂತ ಬಲದಿಂದ ತೊಗೊಂಡಿರೋಂಥ ವ್ಯಕ್ತಿ ಇದ್ದಾರೆ ನಮ್ಮ ಒಬ್ಬರೇ ಇಂತಹ ಅವ್ರ ಜೊತೆ ನಾವು ಕೈ ಜೋಡಿಸಿ ಈ ಕ್ಷೇತ್ರದ ಅಭಿವೃದ್ಧಿ ಅವ್ರು ಏನು ಮಾಡ್ತಾ ಇದ್ದಾರೆ ಅವ್ರ ಜೊತೆ ನಾವು ಕೈ ಜೋಡಿಸಿ ಅವರು ಮಾಡಬೇಕು ಮುಂದಿನ ದಿನಗಳಲ್ಲಿ ಅವರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಯಾಕಂದರೆ ಇವರು ಹುಟ್ಟೊಬ್ಬ ಇರೋದ್ರಿಂದ ಅವರಿಗೆ ದೇವರು ಇನ್ನೂ ಹೆಚ್ಚಿನ ಆರೋಗ್ಯ ಐಶ್ವರ್ಯ ಕೊಟ್ಟು ಅವ್ರ ಕುಟುಂಬನ ಸುಖವಾಗಿರಲಿ ಅಂತ ಕ್ಷೇತ್ರ ಜನರು ಎಲ್ಲರ ಪರವಾಗಿ ನಾವು ಕೇಳ್ಕೊತಾ ಇದ್ದೀವಿ ಅಂಥ ಮಹಾನ್ ವ್ಯಕ್ತಿ ನಮ್ಮ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾರೆ ನಮ್ಮ ಹೆಮ್ಮೆ ಶಾ ಯಾಕಂದರೆ ಅವ್ರು ಮಾಡ್ತಾಯಿರೋ ಕೆಲಸಗಳಿರ್ಬೋದು ಕಾರ್ಯಗಳಿರ್ಬೋದು ನಮ್ಮಕ್ಕಿಂತ ಹೆಚ್ಚಿಗೆ ನಿಮಗೆ ಗೊತ್ತಿದೆ ಅವು ಸುಮಾರು ಸತತ ಹದಿನೈದು ವರ್ಷದಿಂದ ಕೊರೋನಾ ಅಂತ ಮಹಾಕಾರಿ ಬಂದಾಗ ಅವರು ಯಾವ ಥರ ಜನಕ್ಕೆ ಸ್ಪಂದಿಸಿದರು ಒಂದು ಮತ್ತು ಈ ಬಡತನದಲ್ಲಿರುವಂತಹ ಮದುವೆಗಳ ಕಾರ್ಯಕ್ಕೆ ಎಷ್ಟೋ ನಿಂತು ಹೋಗ್ತವೆ ಯಾಕಂದರೆ ದುಡ್ಡಿಲ್ಲ ಅಂದರೆ ಮದುವೆ ಮಾಡೋಕ್ಕಲ್ಲ ಅವ್ರು ಮಾಡಿದಂತಹ ಮದುವೆಗಳಿರ್ಬೋದು ಮತ್ತು ಅವ್ರಿಗೆ ಇನ್ನೊಂದು ಅರಿವಾಗಿದೆ ಈ ಕ್ಷೇತ್ರ ಡೆವಲಪ್ ಆಗಬೇಕಂದ್ರೆ ವಿದ್ಯಾವಂತ ತುಂಬ ಅವಶ್ಯಕತೆ ಇದೆ ಅದನ್ನು ಮಂದೊಡ್ಕೊಂಡವರು ಏನು ಇವತ್ತಿನ ಮಕ್ಕಳೇ ನಾಳಿನ ಪ್ರಜೆಗಳನ್ನು ಹರ್ಕೊಂಡು ಇವತ್ತು ಪ್ರತಿಭಾವಂತ ಮಕ್ಕಳನ್ನು ಗುರುಸಿ ಅವ್ರು ತಟ್ಟಿ ಅವ್ರ ಎಜುಕೇಷನ್ಗೆ ಇರ್ಬೋದು ಅವ್ರು ಕೊಡ್ಸೋದು ಕೊಡಿಸೋದಿರ್ಬೋದು ಎಲ್ಲದಕ್ಕೂ ಯಾಕಂದ್ರೆ ಅವ್ರಿಗೆ ಗೊತ್ತಿದೆ ಈ ಕ್ಷೇತ್ರ ಮುಂದೊಂದು ದಿನ ಬೆಳಿಬೇಕಂದ್ರೆ ಈ ಈ ಹೋಗುತ್ತಿರುವ ಮಕ್ಕಳೇ ಮುಂದಿನ ಭವಿಷ್ಯ ಅಂತ ಯಾಕೆಂದರೆ ಒಬ್ಬ ನಾಯಕನಾಗಬೇಕಾದ್ರು ಒಬ್ಬ ರಾಜ್ಯದ ರಾಮರಾಜ ಕಟ್ಟಬೇಕಾದ ಗುಣಗಳು ಏನಿರಬೇಕು ಅಷ್ಟೂ ಗುಣಗಳು ಅವರಲ್ಲಿ ಇದೆ ಯಾಕಂದರೆ ನಾವು ಒಂದೊಂದಾಗಿ ಹೇಳೋದು ಸುಮಾರಿದೆ ಅವ್ರಿಗೆ ರಾಮರಾಜ ಕಟ್ಟುವಂಥ ಕನಸು ಏನಿದೆ ಇವತ್ತು ಈ ಕ್ಷೇತ್ರನ ಖಂಡಿತ ಮುಂದೊಂದು ದಿನ ಕಟ್ತಾರೆ ಅದರಲ್ಲಿ ಎರಡನೇ ಮಾತಿಲ್ಲ ಎಲ್ಲ ಜನರ ಆಶೀರ್ವಾದ ಇದೆ ಮುಖ್ಯವಾಗಿ ಕ್ಷೇತ್ರದಲ್ಲಿ ಎರಡು ವರ್ಷ ಮಗುವಿಂದ ಎಂಬತ್ತು ವರ್ಷ ಮುದುಕೋರವರೆಗೂ ಅವ್ರಿಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ ಪಕ್ಷಾತೀತವಾಗಿ ಸರ್ ನಾವೆಲ್ಲೋ ಎಷ್ಟೋ ಹಳ್ಳಿ ನೋಡಿದ್ದೀವಿ ಎಲ್ಲ ಹಳ್ಳಿಗಳಲ್ಲಿ ಎರಡೆರಡು ಪಾರ್ಟಿ ಮೂಡೋ ಪಾರ್ಟಿ ಇರ್ತಾರೆ ಆದರೆ ಪುಟ್ಟಣ್ಣ ಅಂತ ಹೆಸರು ಹೇಳಿದ ತಕ್ಷಣ ಪಾರ್ಟಿ ಇರಲ್ಲ ವ್ಯಕ್ತಿತ್ವ ನೋಡ್ತಾ ಇದ್ದಾರೆ ಇವತ್ತು ಏನು ಸಮಾಜದಲ್ಲಿ ಸಿಲುಗಾಟದಲ್ಲಿ ಹೆಸರು ಮಾಡಿರೋದು ಯಾವುದೋ ಒಂದು ಪಕ್ಷನೋ ಒಂದು ಪಾರ್ಟಿನೋ ಇನ್ನೊಂದು ದುಡ್ಡಿಂದ ಮಾಡ್ತಾ ಇಲ್ಲ ಜನರಾಗಿ ಮಾಡಿರೋ ಸರ್ವೀಸು ಅವ್ರು ಸೇವೆಯಿಂದ ಹೆಸರು ಮಾಡಿದ್ದಾರೆ ಅವ್ರಿಗೆ ಇನ್ನೂ ನೂರು ವರ್ಷ ಇನ್ನ ಇದೇ ಥರ ಕೆಲಸ ಮಾಡೋದು ಅವಕಾಶ ಆಗಿ ಅಂತ ಕೇಳಿಬಿಡುತ್ತಾ ಅವ್ರು ಮತ್ತೊಮ್ಮೆ ಕುಟುಂಬದ ಶುಭಾಶಯ ಹೇಳುತ್ತಾ ಅವ್ರ ಕುಟುಂಬಕ್ಕೆ ಒಳ್ಳೆಯದಾಗುತ್ತೆ ಮಂಜನಾಥ

ಸಂದರ್ಭವಾಗಿ ಸಮಾಜ ಸೇವೆ ಮತ್ತು ಇನ್ನ ಅನೇಕ ಕಾರ್ಯಕ್ರಮಗಳು ಮಾಡಿದ್ದಾರೆ ಇವಾಗ ಈ ಬರ್ತ್ಡೇ ಸಮಯದಲ್ಲಿ ಹಾಸ್ಪಿಟ್ಲಿಗೆ ಹಣ್ಣು ಮತ್ತು ಪೇಷಂಟ್ಗಳಿಗೆ ಊಟ ಮತ್ತು ಆಶಾ ಕಿರಣ ಮಕ್ಕಳಿಗೆ ಅವ್ರಿಗೆ ಬಟ್ಟೆ ಮತ್ತು ಊಟ ಇನ್ನು ಮತ್ತೆ ಇನ್ನು ಎಲ್ತ್ ಕ್ಯಾಂಪ್ಗಳು ಅವು ಇವು ಏನೋ ಇರ್ತಾವೆ ಇನ್ನೂ ಅವ್ರು ಮಾಡ್ತಾ ಮಾಡ್ತಾಯಿರ್ತಾರೆ ಅವರ ಪರವಾಗಿ ಇವತ್ತು ಅವ್ರಿಗೆ ಅವ್ರಿಗೆ ಫಸ್ಟ್ ವಿಶ್ವಸ್ತೆ ಹೇಳ್ತೀವಿ ಅವರಿಗೆ ಹ್ಯಾಪಿ ಬರ್ತ್ಡೇ ಮುಖಂಡವರಿಗೆ ಅವ್ರದ್ದು ನಲವತ್ತೆಂಟರ ಹುಟ್ಟುಹಬ್ಬವನ್ನು ಅಬ್ಬೂರಿಯಿಂದ ಶಿಲ್ಗಟ್ಟ ತಾಲೂಕಿನಲ್ಲಿ ಆಚರಣೆ ಮಾಡಲಾಗಿದೆ ಇವತ್ತಿನ ದಿನ ಶಿಲಾ ತಾಲೂಕಿನ ಸರ್ಕಾರಿ ಆಸ್ಪತ್ರೆಯ ಎಲ್ಲ ಆಸ್ಪತ್ರೆಯಲ್ಲಿರುವಂಥ ರೋಗಿಗಳಿಗೆ ಹಣ್ಣು ಹಂಪಲು ಮತ್ತು ಊಟದ ವ್ಯವಸ್ಥೆ ಒಂದು ಏಳರಿಂದ ಸಾವಿರ ಜನಕ್ಕೆ ಊಟದ ವ್ಯವಸ್ಥೆಯನ್ನು ಮಾಡಿದ್ವಿ ತುಂಬ ಚೆನ್ನಾಗಿ ಇವತ್ತು ಎಲ್ಲ ನಮ್ಮ ಮುಖಂಡರು ಸೇರಿ ಇವತ್ತು ಎಲ್ಲರೂ ಸೇರಿ ಅವತ್ತು ಇವತ್ತು ದಿನ ಚೆನ್ನಾಗಿ ಅಲ್ಲಿ ಆಚರಣೆ ಮಾಡಿ ಅವರಿಗೆ ಹಣ್ಣು ಹಂಪಲು ಕೊಟ್ಟು ತುಂಬ ಕೊಟ್ಟು ಮಾಡಬೇಕಾಗಿದ್ವಿ ಮತ್ತು ಇನ್ನೊಂದು ಆಶಾ ಕಿರಣ ಅಂತ ಶಿಡ್ಲೇಟ ನಗರದ ಉದಯ ಭಾಗದಲ್ಲಿ ಇದೆ ಅವರಿಗೆ ಮಕ್ಕಳಿಗೆ ಅಂಧ ಮಕ್ಕಳಿಗೆ ಒಂದು ವಸ್ತ್ರ ಬಟ್ಟೆಗಳನ್ನು ನೀಡುತ್ತಾ ಮತ್ತು ಅವರಿಗೆ ಹಣ್ಣು ಹಂಪಲು ನೀಡುತ್ತಾ ಅವರಿಗೆ ಊಟದ ವ್ಯವಸ್ಥೆಯನ್ನು ಕೂಡ ಇವತ್ತು ಮಾಡಿದ್ವಿ ತುಂಬ ಈ ಕಳೆದ ಹದಿನೈದು ವರ್ಷದಿಂದ ನಾವು ಸತತವಾಗಿ ಈ ತಾಲೂಕಿನಲ್ಲಿ ಸೇವೆ ಮಾಡುತ್ತಾ ನಾನಾ ಥರದ ಈ ಶಿಳ್ಳಘಟ್ಟದಲ್ಲಿ ಸಮಸ್ಯೆಗಳನ್ನು ಇದ್ದು ಆರೋಗ್ಯ ಕ್ಯಾಂಪ್ಗಳು ಮತ್ತು ಶಿಳ್ಳಘಟ್ಟದಾದ್ಯಂತ ಎಲ್ಲಿ ನಮಗೆ ಹೆಚ್ಚಾಗಿ ದೇವಸ್ಥಾನಗಳು ಇಡೀ ತಾಲೂಕಿನ ದೇವಸ್ಥಾನ ಇಡೀ ತಾಲೂಕಿನಲ್ಲಿ ಊರುಗಳಲ್ಲಿ ದೇವಸ್ಥಾನಗಳ ಅಭಿವೃದ್ಧಿಗಾಗಿ ಜೀರ್ಣೋದ್ಧಾರಕ್ಕಾಗಿ ನಾವು ಹೋಗ್ತೀವಿ ಮತ್ತು ಮೂರೊಂದು ಮದುವೆ ಕಾರ್ಯಕ್ರಮಗಳು ಕೋವಿಡ್ ಸಮಯದಲ್ಲಿ ಮಾಸ್ಕ್ ಮತ್ತು ಹಣ್ಣು ಹಬ್ಬು ಮತ್ತು ತರಕಾರಿಯನ್ನು ನೀಡಿದ್ವಿ ತದನಂತರ ಕೋವಿಡ್ ಬಂದಾಗ ಊ ಹಳ್ಳಿ ಹಳ್ಳಿಗೂ ವ್ಯಾಕ್ಸಿನೇಷನ್ ಕೂಡ ಸ್ಯಾನಿಟೈಸರ್ ಕೂಡ ಮಾಡಿದ್ವಿ ಇನ್ನೂ ಭಾಳಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ವಿ ಮುಂದೆ ನಾವು ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ನಿಂತು ಕಾಂಗ್ರೆಸ್ ಪಕ್ಷದ ಟಿಕೆಟನ್ನು ಕೇಳ್ತಾ ಇದ್ವಿ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅಂತ ಹೈಕಮಾಂಡ್ ಇದನ್ನು ಹೇಳ್ತಾ ಇದ್ದಾರೆ ಹೈಕಮಾಂಡ್ ಏನು ತೀರ್ಮಾನ ತಗೊಳುತ್ತೋ ಅದ್ರ ಮೇಲೆ ಬದ್ಧವಾಗಿರ್ತೀವಿ